ಅಲ್ಲ, ಬೆಳಗಾ ಮುಂಚಿಂದ ಈ ಗಂಡಸು ತೋರುದಿಲ್ಲ ಅಪ್ಪ, ಎಲ್ಲಿಗೆ ಹೋಯಿರೋ ಏನೋ. ಹಾಯ್ ಹಾಯ್, ಕೇಂದ್ರ್ಯಾ?
ಎಂತಕ್ಕೆ, ಎಂತ ಆಯ್ತ?
ಬೆಳಗಾತೆದ್ದು ಚಾ ಕುಡ್ದಾರ ಎಲ್ಲಿಗೆ ಹೋದ್ ಮರ್ರ ಇಷ್ಟೊತ್ತರಿಗೆ?
ಬೆಳಗಾತಿಂದ ಒಂಚೂರು ಹೊಳ ಆಯ್ತಂದ ಹೇಳಿ ಗೆದ್ದಿ ಬದಿಗೆ ಹೋಯ್ದೆ. ಬೈಲೆಲ್ಲ ನೀರ್ ತುಂಬಿ ಒಂದಾಯ್ತು ಮಾರೈತಿ. ನಟ್ಟದ್ದೆಲ್ಲ ಬಳ್ಕೊಂಡು ಹೋಗಿ ಒಂದ್ ಬದಿಗೆ ಸೇರ್ಕೊಂಡಿತ್ ಕಾಣ. ಮಳಿ ಸರಿಯಾಗಿ ಹೋದ್ಮೇಲೆ ಆಯ್ತು, ಇನ್ನು ನೀರೆಲ್ಲ ಇಳದ ಮಾಡೋದೆಲ್ಲ. ಶಿಟ್. ಅದೆಲ್ಲ ಇರ್ಲಿ ಸಾಯ್ಲಿ, ನೀ ಅಂತ ಕರದ್ ಹೇಳ.
ತಮ್ಮಣ್ಣಿ ಮೈಯಂಗ್ ಗುರು ಇನ್ನೂ ಜಾಸ್ತಿ ಆತಿತ್ ಮರ್ರೆ. ಮೊನ್ನೆ ತಂದ ಔಷಧಿ ಎಂತ ತಾಗ್ಲಿಲ್ಲ ಕಣಿ. ಮತ್ತೊಂದ್ ಸರಿಯಾರು ಹೋಯ್ ಸರಿ ಮಾಡಿ ಹೇಳಿ ಡಾಕ್ಟರ್ ಹತ್ರ ಔಷಧಿ ತಕೊಂಡ್ ಮನಿ ಕಂಬ.
ಒಕ್ ಹಂಗಾರ ಮಳಿ ಒಂಚೂರು ಹೊಳ ಆದಂಗಿತ್ತಲ್ಲ, ಡಾಕ್ಟ್ರ್ ಬಂದಿರ ಅಂದ್ ಕಂಡ್ಕೊಂಡ್ ಬತ್ತೆ.
ಏನ ಕಣಿಯಮ್ಮ, ಗಂಡ ಹೆಂಡತಿ ಅಂತದ್ದು ಮಾತಾಡ್ತಾ ಇದ್ದಂಗಿತ್ತ?
ಎಂತ ಇಲ್ಲ, ನೀ ಬಾ ಒಳಗೆ ಬಾ ಕೂತ್ಕೋ. ನಮ್ಮನೆಂಗ್ ತಮ್ಮಣ್ಣಿಗೊಂಚೂರು ಹುಷಾರಿಲ್ಲ ಮರೈತಿ, ಅದಕ್ಕೆ ಡಾಕ್ಟರ್ ಹತ್ರ ಹೋಯ್ ಬನ್ನಿ ಅಂತಿದ್ದೆ.
ಎಂತ ಹುಷಾರಿಲ್ಯಾ? ಎಂತ ಆಯ್ತು ಮರ್ರ?
5-6 ದಿವಸದಿಂದ ಅವನ ಮೈಯಲ್ಲಿ ಎರಡು ಗುಳ್ಳಿ ಕಣಂಗ ಆಯ್ತು ಕಣ್ ಮರೈತಿ. ನಾನು ಎಲ್ಲಿ ಉಷ್ಣ ಆಯ್ತೇನೋ ಅಂದ್ ಹೇಳ್ಕೊಂಡು ಸುಮ್ಮನೆ ಐಕಂಡೆ. ಮೊನ್ನೆ ಕಾಂತೆ ಮೈ ತುಂಬ ಆಯ್ತು. ಡಾಕ್ಟರ್ ಹತ್ರ ಹೇಳಿ ಔಷಧಿ ತಂದ್ರು ಕಮ್ಮಿ ಇಲ್ಲ ಕಣ್.
ಈ ಮಳೆಗಾಲದಂಗೆ ಈ ನಮ್ಮನಿ ಮಳಿ ಬಪ್ಪತ್ತಿಗೆ ಎಂತ ಉಷ್ಣ ಮರ್ರೆ? ಜಾತ್ಕ ಗಿತ್ಕ ತಕೊಂಡು ಹೋಗಿ ಕಂಡ್ಕೊಂಡು ಬರ್ಕಿದೀತ, ಎಂತದಾರು ನಾಲ್ಕು ದೇವ್ರದ್ದಿದ್ರೆ ಗೊತ್ತಾತಿದೀತ. ನಂಗೆ ಮುತ್ತರ್ಸ ಹಾಗೆ ಮೈಯೆಲ್ಲ ಗಿಂಡುಗ್ ಶುರುವಾಯಿ ಎಷ್ಟು ಉಪದ್ರ ಆಯ್ತು ಮರ್ರೆ. ಕಡಿಕೆ ಹುಟ್ಕತಿ ಬಂತು. ನಾಲ್ಕು ದೇವ್ರ ಹರ್ಕಿ ಬಾಕಿ ಇತ್ತಂದೇಳಿ ಅದಕ್ಕೆ ಅವ್ರು ಹೇಳ್ಕಂಡ್ರು, ಆಮೇಲೆ ಸರಿ ಆಯ್ತು.
ಹೌದಾ? ಹಂಗಾರ ನಾಳೆಗಾರು ಅವ್ರಿಗೆ ಒಂಚೂರು ಜಾತಕ ಕಣ್ಕಂಡ್ ಮನಿ ಅನ್ಕ ಕಣ. ಹೋದ ವರ್ಷ ಈ ಕೊರೋನಾದ ರಗಳಿ ಒಳಗೆ ಒಂದ್ ತನು ಹಾಕೋಕ್ಕೂ ಇಲ್ಲ ಮಾರೈತಿ, ಯಾವ ಭಟ್ರೂ ಬತ್ತಿಲ್ಲ ಅಂದ್ರ ಕಣ್.
ನೀವೊಂದು ಕೆಲಸ ಮಾಡಿ, ಅದು ಎಂಥದೇ ಇರಲಿ ಒಂದು 11 ರೂಪಾಯಿ ತೆಗ್ದಿಡಿ. ನಾಡ್ದಿಗೆ ನಾಗರ ಪಂಚಮಿ ಬತ್ತತ್ತಲ್ಲ, ಲಾಯ್ಕ್ ಮಾಡಿ ಒಂದು ತನು ಹಾಕ್ತೆ ಅಂದು ಹೇಳ್ಕಣಿ. ಎಂತ ಇದ್ರೂ ಗಂಡಿಗೆ ಇಲ್ಲಿಗೆ ಗುಣವಾಯ್ಕ್.
ಹೌದು ಮಾರೈತಿ, ನಿನ್ ಬಾಯಿ ಹೇಳ್ಕಿ ಹಂಗ್ ಗಂಡಿಗೊಂದು ಹುಷಾರಾರ್ ಸಾಕ್. ಎಂತಾರು ನಾಗರ ಪಂಚಮಿಗೊಂದು ತನು ಹಾಕೋದು ಬಿಡಬೇಡಿ ಅಕ್ಕ. ಹಾಗೆ ನಮಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ ಅಕ್ಕ. ಬತ್ತಿ ಅಕ್ಕ.